ಸುಗಂಧರಾಜ ಬೆಳಕತ್ತಿ ಆಲ್ರೆಡಿ ನಾಲ್ಕು ವರ್ಷ ಆತ್ರಿ. ನಾನು ನಾಲ್ಕು ವರ್ಷ ಇದು ನಾ ಹಚ್ಚಿದ ಜಾಗದಾಗ ಎರಡು ವರ್ಷ ಬರ್ತೈತೆ. ಎಂಟುನೂರು ಒಂದು ಆರು ತಿಂಗಳ, ಆರು ತಿಂಗಳು ಎಂಟುನೂರು.
ಆರು ತಿಂಗಳು ಎಂಟುನೂರು. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ನಾವು ಆ, ಸುಗಂಧರಾಜ ಬೆಳೆದು ರಾಜರಾಗಿರುವಂಥ ರೈತರ ಹತ್ರ ನಾವಿದ್ದೀವಿ. ಅವರು ಇದಾಗ ನಿರ್ವಹಣೆ ಹೆಂಗೆ ಮಾಡ್ತಾರೆ, ಹೆಂಗೆ ಸಸಿ ಹೆಚ್ಚಿದ್ರು ಅವ್ರನ್ನ ಕೇಳೋಣ. ಆ, ನಮಸ್ತೆ ಅಣ್ಣ.
ನಮಸ್ಕಾರ.
ಇದು ಸುಗಂಧರಾಜ ರಾಜ ಆ, ನೀವು ಸಸಿ ಎಲ್ಲಿಂದ ತಂದ್ರೆ ಹೆಂಗೆ ನಿರ್ವಹಣೆ ಮಾಡಿ?
ಈ ಸುಗಂಧರಾಜ ಬೆಳಕತ್ತಿ ಆಲ್ರೆಡಿ ನಾಲ್ಕು ವರ್ಷ ಆತ್ರಿ. ನಾನು ನಾಲ್ಕು ವರ್ಷ ಇದು ನಾ ಹಚ್ಚಿದ ಜಾಗದಾಗ ಎರಡು ವರ್ಷ ಬರ್ತೈತೆ. ಎರಡು ವರ್ಷ ಬಂದಪ್ಪ ಅಂದ್ರೆ ಇದು ನಮ್ಮಲ್ಲೇ ಬೀಜ ಸಿಗ್ತೈತೆ ರೀ, ನಾವ ಗಡ್ಡಿ ಮಾಡ್ಕೊಂತೀವಿ.
ಇದು ನೀವೇ ಮಾಡ್ಕೊಂಡ್ರಿ?
ಹೌದ್ರಿ, ನಮ್ಮ ಇದು ಎರಡು ವರ್ಷ ಏನ್ ತೆಗಿತೀವಲ್ರಿ, ಈ ಗಡ್ಡಿನ ಮತ್ತೊಂದು ಬೇರೆ ಜಾಗಕ್ಕೆ ನಾವು ಎಕ್ಸ್ಚೇಂಜ್ ಮಾಡ್ತಿರ್ತೀವಿ. ಈಗ ಎಕ್ಸ್ಚೇಂಜ್ ಮಾಡೋ ಹೊತ್ನ್ಯಾಗ ಇದು ನಾಟಿ ಮಾಡಿ ಒಂದು ಆರು ತಿಂಗ್ಳಿಗೆ ಚಾಲು ಆಗತ್ತೆ ರೀ ಇದು. ಈ ಸುಗಂಧಿ ರಾಜ ಗಡ್ಡೆ ನಾಟಿ ಮಾಡಿಂದ ಆರು ತಿಂಗಳಿಗೆ ಚಾಲು ಆಗುತ್ತೆ. ಮೂರು ತಿಂಗಳಿಗೆ ಚಾಲು ಆಗಿರ್ತೈತಿ, ಸಂಪೂರ್ಣ ಇರಂಗಿಲ್ಲ. ಇದು ಆರು ತಿಂಗಳಿಗೆ ಚಾಲು ಆಗೋದ್ರಿಂದ ನಾವು ದಿವಸ ಒಂದು ಇದು ಒಂದು ಹತ್ತರಿಂದ ಹದಿನೈದು ಗುಂಟೆ ಐತ್ರಿ ಈಗ.
ಹದಿನೈದು
ಈಗ ಚಾಲು ಆಗೈತಲ್ಲ, ದಿವಸ ಒಂದು ಮೂರು ಕೆ ಜಿ ಅಥವಾ ನಾಲ್ಕು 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 ಕೆ ಜಿ ಬರ್ತೈತಿ. ಈಗ ಎರಡು ಪ್ಲಾಂಟೇಶನ್ ಮಾಡಿರ್ತೀವಿ ರೀ.
ಅಯ್ಯಮ್ಮ ಯಾ ದಿನ ಅಲ್ಲ, ಅರ್ಧ ಅರ್ಧ.
ಹ್ಞೂ ಹ್ಞೂ ರೀ, ಒಂದು ಇವು ಅದೇ ಹತ್ತು ಹತ್ತು ಸಾಲ ಹರಿತೀವಿ.
ಹದಿನೈದು ಗುಂಟೆ ಏಳು ಗುಂಟೆ ಅಷ್ಟೇ ಇರ್ತದೆ. ಹಾಂ,
ಈಗ ಸದ್ಯ ನೀನು ಭಾಳ ಸರಿಯಾಗಿ ಬಂದಿಲ್ಲ. ದಿವಸ ಒಂದು ನಾಲ್ಕು ಕೆ ಜಿ ಬರ್ತೈತಿ.
ಇದೇನು ಅಗ್ರಿಮೆಂಟಾ ಕೊಡೋದು?
ಇದು ಅಗ್ರಿಮೆಂಟ್ ರೀ, ಎಂಬತ್ತು ರೂಪಾಯಿ ರೇಟ್ ರೀ.
ಎಂಬತ್ತು ರೂಪಾಯಿ ರೇಟ್ ಯಾವ?
ಎಂಬತ್ತು ರೂಪಾಯಿ ರೇಟ್ ಇದು ಅಗ್ರಿಮೆಂಟ್ ಇರ್ತೈತಿ. ಆಮೇಲೆ ಇನ್ನು ಹೋಗ್ತಾ ಹೋಗ್ತಾ ಈ ಒಂದು ವರ್ಷದ ಬೆಳೆ ಆಗಿಂದ ಕರೆಕ್ಟ್ ನಾವು ಹುಲ್ಲು ಪಲ್ಲು ತಕ್ಕೊಂಡು ಇದಕ್ಕೆ ಸಗಣಿ ಗೊಬ್ಬರ, ಇದಕ್ಕೆ ಹೆಚ್ಚಾಗಿ ಹಸಿ ಸಗಣಿ ಗೊಬ್ಬರನ ತೊಳಿತೀವಿ. ಇದನ್ನ ಮುಂದೆ ಹೋಗ್ತಾ ಹೋಗ್ತಾ ಹತ್ತು ಕೆ ಜಿ ಬರ್ತಾರೆ. ಹತ್ತು ಕೆ ಜಿ ಬಂದು ಪಾರಡಿ ನಮ್ಗೆ ದಿವ್ಸಕ್ಕೆ ಐದರಿಂದ ಆರುನೂರು ರೂಪಾಯಿ ಫಿಕ್ಸ್.
ಇದಕ್ಕೆ ಗೊಬ್ಬರ ಕಳೆ ನಿರ್ವಹಣೆ?
ಈ ಗೊಬ್ಬರ ಇಲ್ರಿ, ನಾನು ಮೂರು ಫುಟ್ ಸಾಲು ಮಾಡಿರ್ತೀನಿ ರೀ. ಮೂರು ಫುಟ್ ಸಾಲು ಮಾಡಿ ಈ ನಡಕ ಒಂದು ಸಾಲು ಹುಲ್ಲು ಬರಬಾರ್ದು ಅಂತೇಳಿ ನಾನು ಏನು ಮಾಡ್ತೀನಿ, ಇದು ಕಸ ಏನಿರ್ತೈತಲ್ಲ ಇದನ್ನ ಮಲ್ಚಿಂಗ್ ಹಾಕ್ಬಿಡ್ತೀನಿ ನಾನು. ಹೌದು, ಇಲ್ಲಿ ನೋಡ್ರಿ ಗೊಬ್ಬರ ಹೆಂಗೈತೆ, ಭೂಮಿ ಮಾಲ್ದಿ ಹಿಡ್ದಾಗ ನೋಡ ಮಲ್ಚಿಂಗ್ ಇದು ಇಲ್ಲಿ ಗೊಬ್ಬರನ ಹಾಕಿರ್ತೈತಿ. ಆಮೇಲೆ ಆ ಉಳಿದ ಜಾಗದಾಗ ಸ್ವಲ್ಪ ಉಳುಮೆ ಮಾಡೋದು, ಅದಕ್ಕೆ ನೀರು ಹಸೋದು, ಇದಕ್ಕೆ ಡ್ರಿಪ್ ಹಾಕೀನಿ. ಡ್ರಿಪ್ನು ಕೊಡ್ತೀನಿ ಮತ್ತು ನಾನು ಹರಿನೀರನ್ನು ಬಿಡ್ತಿರ್ತೀನಿ. ಏನು ಸಗಣಿ ಜೀವಾಮೃತ ಬಿಡ್ಬೇಕಂದ್ರೆ ಇಷ್ಟು ಹೊಲಕ್ಕೆ ಅಡ್ಡಾಡಿ ಹಾಕ್ಬೇಕಂದ್ರೆ ಆಗಂಗಿಲ್ಲ. ನಾವು ಅದ್ರ ಮುಖಾಂತರ ಜೀವಾಮೃತ ಬಿಡ್ತೀವಿ. ನಡಕ್ಕೆ ಏನೈತಿಲ್ಲ, ಈಗ ಇದ್ರ ಕಳೆ ಬಂದೈತ್ರಿ, ಈಗ ಕಿತ್ತು ಇಲ್ಲೇ ಹಾಕ್ತೀವಿ, ಇದೇ ಗೊಬ್ಬರ ಆಗುತ್ತೆ. ಇದು ಎಷ್ಟಂದ್ರೆ ಇದ್ರಾಗ ಯಾವ್ಯಾವ್ದು ಹೇಳ್ತಿರ್ತಾರೆ ಅವ್ರು ಅವು ಇಂಗ್ಲೀಷ್ನಾಗ, ಪೊಟ್ಯಾಸ್, ಸಾರ್ವಜನಿಕ, ರಂಜಕ, ಆಮೇಲೆ ಅದು ಇದು ಅಂತಾರ. ಅದೆಲ್ಲ ಇದು ಇದು ಏನೈತಲ್ರಿ ಈ ತಪ್ಪಲ್ದಾಗ ಅದಕ್ಕಿಂತ ಮತ್ತೆ ಎರಡು ಪಟ್ಟು ಜಾಸ್ತಿ ಐತಿ ಇದ್ರಾಗ. ಈಗ ಅದ್ರಾಗ ಈಗ ಇದೊಂದು ಕಡ್ಡಿ ಐತಲ್ರಿ, ಇದ್ರಾಗ ಚುಟಿದ ಏನು ಬರುತ್ತೆ, ಹಾಲು ಬರ್ತೈತಿ.
ಹಾಲು.
ಆ ಸರ್ಕಾರಿ ಗೊಬ್ಬರ ಮುಂಡೆ ಮಕ್ಕಳ ತಕ್ಕ ಗೊಬ್ಬರ ತೊಗೊಂಬಂದ ಚಿವುಟ್ರಿ ಅವ್ರ ವಿಷ ಬರ್ತತ್ತ, ಹಾಲು ಬರ್ತತ್ತ ನೋಡ್ರಿ. ಭೂಮಿಯಾಗ ಎಂತೆಂತ ಬೆಳಿತೈತಿ ಇವ್ನು ದೇವ್ರ ಎಂತ ಸೃಷ್ಟಿ ಮಾಡ್ಯಾನ. ಇವ್ರು ಇದ್ರಾಗ ಹಾಲು ಬರ್ತೀರಿ, ಅದ್ರಾಗ ಹಾಲು ನೋಡ್ರಿ. ಇದು ಎಷ್ಟು ಸೃಷ್ಟಿ ಐತಿ ಭಗವಂತ ಹಾಲು ಕೊಟ್ಟನ. ಇದು ಬೇಕಾದ್ರೆ ನಾಲಿಗೆ ಹಚ್ಕೊಂಡು ತೋರಿಸ್ತೇನೆ, ಇದೇನು ವಿಷ ಐತ ಚೀ ಐತ ನೀವು ನೋಡ್ರಿ. ಈಗ ಬೇಕಾದ್ರೆ ನಮ್ಮ ತಾಯಿ ಮನೆಯಲ್ಲಿ ಹಾಲು ಇದ್ದಾಗಿತ್ತು ನೀವು ಒಪ್ರಿ ಕೋಟೇಶ್ವರ, ಇಲ್ಲಿದ್ರು ಒಪ್ಪಡ್ರಿ. ಈಗ ಹಚ್ಗಾರಿ ನಾಲಿಗೆ ನಮ್ಮ ತಾಯಿ ಹಾಲಿನ ಕಿತ್ತು ರುಚಿ ಐತಿ ನೋಡ್ರಿ. ಬೇಕಾದ್ರೆ ವಿಷ ಐತ ಏನೈತ್ರಿ? ಏನೂ ಇಲ್ಲ. ಇಂಥದ್ದು ಬಿಡ್ತೀವಿ.
ಅಂದ್ರೆ ನಾವು ಸರ್ಕಾರಿ ಗೊಬ್ಬರ ಹಾಕಿದಾಗ ವಿಷ ಕೊಡುತ್ತೆ ಸಾವಯವದ.
ಹ್ಮ್ ಹ್ಮ್
ಆಮೇಲೆ ಇದು ನಿಮ್ಗೆ ಒಂದು ವಾರಕ್ಕೆ ಅಥವಾ ಪರ್ ಡೇ ಎಷ್ಟು ನಿಮಗೆ ಲಾಭ ಕೊಡುತ್ತೆ?
ಹ್ಮ್ ಈಗ ಸದ್ಯ ಸ್ವಲ್ಪ ಕಮ್ಮಿ ಐತಲ್ಲ ಮಾಲ. ಈ ಇದು ದಿವಸ ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತು ದಿವಸ ಮುನ್ನೂರ ಅರವತ್ತು ಸಿಕ್ತ್ರಿ.
ದಿವಸ ಮುನ್ನೂರು ರೂಪಾಯಿ ಎಷ್ಟು ಎಲ್ಲಿವರೆಗೆ ಸಿಗುತ್ತೆ?
ಈ ಇವಾಗ ನೀನು ಒಂದು ಎರಡು ತಿಂಗಳ ಅಷ್ಟ ಸ್ವಲ್ಪ ಕಡಿಮೆ ಬರ್ತಾ, ಅವಾಗ ಹತ್ತು ಕೆ ಜಿ ಬರಕತ್ತಲ್ಲ, ಎಂಟುನೂರು ರೂಪಾಯಿ ಸಿಗ್ತೈತಿ. ಹ್ಞೂ ಎಂಟುನೂರು ರೂಪಾಯಿ ಸಿಗ್ತೈತಿ.
ಪರ್ ಡೇ ಎಂಟುನೂರು ರೂಪಾಯಿ ಸಿಗುತ್ತೆ ಸಿಗುತ್ತೆ ಅಲ್ಲಿ ಎಂಟುನೂರು ಎಷ್ಟು ತಿಂಗಳವರೆಗೆ ನೀವು ತೊಗೊಂತೀರಿ?
ಎಂಟುನೂರು ಎಂಟುನೂರು ಒಂದು ಆರು ತಿಂಗಳ, ಆರು ತಿಂಗಳು ಎಂಟುನೂರು.
ಆರು ತಿಂಗಳು ಎಂಟುನೂರು ಸಿಗುತ್ತೆ. ಈಗ ನೀವು ಜೀರೋ ಇನ್ವೆಸ್ಟ್ಮೆಂಟ್, ಯಾಕಂದ್ರೆ ನೀವೇ ಸಸಿ ಮಾಡ್ಕೊಂಡ್ರಿ, ನೀವೇ ಹಾಕ್ಯಂಡ್ರಿ ಒಂದಿದು.
ಹ್ಞೂ ರೀ. ಹ್ಞೂ ಹೌದು
ಎರಡನೇದು ನೀವೇ ಕಟಾವು ಮಾಡ್ತೀರಿ. ಮತ್ತೆ ನೀವು ಜೀವಾಮೃತ ಯಾವುದೇ ಗೊಬ್ಬರ ಹಾಕ್ಲಾರ್ದಂಗೆ ಜೀವಾಮೃತ ಮತ್ತು ಸಗಣಿ ಗೊಬ್ಬರ ಹಾಕಿ ಬಳಸ್ತೀರಿ, ಮತ್ತು ಈ ಥರ ಮಲ್ಚಿಂಗ್ ಮಾಡ್ತೀರಿ.
ಹ್ಞೂ ಹೌದು ರೀ.
ಈ ಖರ್ಚು ಜಾಸ್ತಿ ಅನಿಸುತ್ತೆ, ಕಡಿಮೆ ಅನಿಸುತ್ತೆ?
ಈ ಮಲ್ಚಿಂಗ್ ಈ ನಾವ ಮಾಡೋದ್ರಿಂದ ಈಗ ಹೋಗಿ ಬೇರೆ ಕಡೆ ದುಡ್ತೀವಲ್ಲ, ನಾವು ಹೆಂಗೆ ತಿಳ್ಕೊಬೇಕಂದ್ರೆ ರೈತರು ಈ ಬೇರೆ ಕಡೆ ನಿನ್ನ ನಿಮ್ಮ ಹತ್ರ ಕೆಲ್ಸಕ್ಕೆ ಹೋಗ್ತೀವಲ್ಲ, ಮುನ್ನೂರು ರೂಪಾಯಿ ಪಗಾರ ಕೊಡ್ತಾರ. ಇವತ್ತು ನಾನು ಒಬ್ಬ ಆಳ ಅಂತ ಹೇಳಿ ನಾ ದುಡಿಯಕತ್ತಿದ್ರೆ ಆ ಮುನ್ನೂರು ರೂಪಾಯಿ ನನಗೆ ಸಿಗ್ತತ್ತೆ ಪಗಾರ. ಹಂಗ ದುಡಿಬೇಕು ಮೊದಲಾಗ. ಏ ನಾ ಹೊಲ ಐತೆ ಅಂತಂದು ಏನು ಡಬ್ಕಿ ತೋರಿಸಿದ್ರೆ ಅದು ಆಗ ಒಂದು ಲಕ್ಷಣ ನಲ್ಲದ. ನಾನು ಮುನ್ನೂರ ದುಡಿ ಅಂತಡಿ ಅಂತ ಹೋಗಿ ಇದು ಸಕ್ಸಸ್ ಕೆಲಸ. ಆಮೇಲೆ ಈ ಮಲ್ಚಿಂಗಿಗೆ ಬೇಕಾದ ಕೆಲಸ ಏನಿರ್ತಲ್ಲ, ಒಂದು ಹೊಲ್ದಾಗ ಅಲ್ಲಿ ಗಲಾಟೆ ಬೆಳೆಸಿದ್ವಲ್ಲ, ಇವಾಗ ತೋರಿಸಿದ್ನಲ್ಲ, ಆ ಕಸ ತೊಗೊಂಬಂದು ನಡಕ್ಕೆ ಹಾಕ್ಬಿಡ್ತೀವಿ.
ಹಾಂ ಹಾಂ ಅಂತಂದು ಹಾಂ ಹಾಂ
ಅದು ಇಲ್ಲೇ ಎಷ್ಟು ಬೇಕು ಅಷ್ಟು ಸಾಕಷ್ಟು ಗೊಬ್ಬರ ಆಗಿಬಿಡುತ್ತೆ.
ಈಗ ನೀವು ಮಲ್ಚಿಂಗ್ ಇವತ್ತು ಅಲ್ಲಿ ಮಾಡ್ರಿ, ನೆಕ್ಸ್ಟ್ ಈ ಕಡೆ ಮಾಡ್ರಿ, ಈ ಕಡೆ ಮಾಡ್ರಿ.
ಹ್ಞೂ ಹಾಂ ನೆಕ್ಸ್ಟ್ ಒಂದು ವರ್ಷ ಆಗಿಂದ ಈ ಕಡೆ ಮಾಡ್ತೇನೆ. ಇದು ಬ ಮಸ್ತ್ ನೆಲ ಎಲ್ಲ ಮಾಲ್ದಿ ಮಾಲ್ದಿ ಥರ ಆಗ್ಬಿಟ್ಟಿರ್ತತೆ.
ಹಾಂ ಹಾಂ ಆಮೇಲೆ ಈ ಕಡೆ ಮಾಡ್ರಿ.
ಇದಕ್ಕೇನು ಬೇಡ ಬೇಡ ಮಾಡ್ಕೊಂತೇನೆ ರೀ.
ಈಗ ಖರ್ಚು ಕಡಿಮೆ ಅಂತ ನಿಮ್ದು.
ಹೌದು ರೀ ಹೌದು ಹೌದು.
ಈಗ ಮತ್ತೆ ರೋಗ ಈಗ
ಈ ರೋಗ ಏನು ಬರೋದಿಲ್ಲ, ಬಂದ್ರು ಹೊಡೆಯಂಗೇನಿಲ್ಲ ಎಣ್ಣೆ. ನಾನು ತನ್ನೊಟ್ಟಿಗೆ ತಾನ ಹೋಗತ್ತೆ, ತನ್ನೊಟ್ಟಿಗೆ ತಾನ ಬರ್ತತೆ.
ಹೊಡೆಯೋದೇ ಇಲ್ಲ. ಹಾಂ, ಅಂದ್ರೆ ಆ ಥರ ನೀವು ಭೂಮಿನ ಪ್ರಿಪೇರ್ ಮಾಡಿಬಿಡಿ.
ಮಾಡಿಬಿಟ್ಟೇನೆ ಮಾಡಿಬಿಟ್ಟೇನೆ.
ಈಗ ನಿಮಗೆ ಇದರಲ್ಲಿ ಈಗ ಹದಿನೈದು ಗುಂಟೆದಲ್ಲಿ ನೀವು ಪೂರ್ತಿ ಆದ ನಂತರ ಎಷ್ಟು ಲಾಭ ಬರ್ಬೋದು?
ಹ್ಞೂ ಹ್ಞೂ ಇದು ಒಂದು ವರ್ಷಕ್ಕೆ ಈ ದಿವಸ ಒಂದು ನಾಲ್ಕುನೂರು ರೂಪಾಯಿನ ಅಷ್ಟೇ ಹಿಡ್ಕೊಂಬಿಡ್ರಿ, ಭಾಳ ಬೇಡ. ಇಷ್ಟುದ್ದ ಹೇಳಿ ಇಷ್ಟುದ್ದ ಮಾಡೋದು ನಾಲ್ಕುನೂರು ಅನ್ನಪ್ಪ ಅಂದ್ರೆ.
ದಿನ ದಿನ ನಾಲ್ಕು ದಿನ ನಾಲ್ಕು ಹನ್ನೆರಡು ಮೂವತ್ತು
ಹ್ಞೂ
ಹನ್ನೆರಡು ಸಾವಿರ ಪರ್ ಮಂತ್.
ಒಂದು ತಿಂಗಳಿಗೆ ಹನ್ನೆರಡು ಸಾವಿರ, ಮತ್ತು ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಎರಡು ವರ್ಷ ಒಂದು ಇಪ್ಪತ್ತು ಮ್ಯಾಗಳು ಅವನು ಕಳೆದು ಕೈ ಬಿಟ್ಬಿಡೋಣ, ಒಂದು ಎರಡು ಲಕ್ಷ ರೂಪಾಯಿ ಆದಾಯ ಬರ್ತಲ್ಲ.
ಎರಡು ಲಕ್ಷ ಆದಾಯ. ಅದೇ ನೀವು ಸರ್ಕಾರಿ ಗೊಬ್ಬರ ಹಾಕಿ ಸ್ಪ್ರೇ ಮಾಡಿ ನಿರ್ವಹಣೆ ಮಾಡಿದ್ರೆ ಎಷ್ಟು?
ಹಾಂ, ಇದು ಸರ್ಕಾರಿ ಗೊಬ್ಬರ ಹಾಕಿ ತಿಂಗಳಿಗೊಮ್ಮೆ ಅದು ಬಗ್ಸಕತ್ತದ. ಸರ್ಕಾರಿ ಗೊಬ್ಬರ ಹಾಕ್ಬೇಕಂತೇಳಿ. ಇದು ಈಗ ಸ್ವಲ್ಪ ಇಲ್ಲಿ ಕೆಂಪಾಯ್ತು ನೋಡ್ರಿ, ಇದು ಕೆಂಪಾದ ಕೂಡಲೇ ಈಟನ ಆಗ ಅದನ್ನ ಮಾಡಕತ್ತಿಂದ ಇಷ್ಟನ್ನ ಆಗ್ಬಿಡಲ್ಲ ಅವ ರೈತ. ಅದನ್ನ ತಿಬ್ಬಳ್ಸಕ್ ಪ್ರಯತ್ನ ಮಾಡ್ತಾನ, ಅದು ತಿಬ್ಬಳ್ಸುತ್ತೆ ಒಂದು ಸ್ವಲ್ಪ ದಿನ ಮೆಟ್ಟಿಗೆ. ಹೊಳ್ಳಿ ನಮ್ಮನ್ನ ಹತ್ತಿಡಿರ್ತಲ್ಲ, ನಾವು ತಿಬ್ಬಳ್ಸಿರೋಕೆ ಎಂದೂ ಸಾಧ್ಯನೇ ಇಲ್ಲ. ಇದು ಮೊದಲ ಇದು ತಲೆ ಬಂದ್ಬಿಡ್ಬೇಕು ರೈತರಿಗೆ.
ಅಲ್ಲ, ಈ ರೋಗ ಇದು ಆ ತಾನಾಗೆ ತಿಪ್ಪಳಿಸುತ್ತೆ,
ತಾನಾಗ್ಲಿ ಒಬ್ಬ ಹಂಗ್ ಬರ್ತೈತಿ, ತಾನಾಗ್ಲಿ ಹೋಗತ್ತೆ ಹೋಗುತ್ತೆ.
ಹೋಗುತ್ತೆ. ಅದೇ ನಾವು ರೋಗ ಅಂತೇಳಿ ನಾವು ಖರ್ಚು ಮಾಡಿದ್ರೆ ಅದು ನಮ್ಮನ್ನ
ನಮ್ಮನ್ನ ಬರಬ್ಬರಿ ನಮ್ಗೆ ಹಚ್ಚುತ್ತ ರೋಗ, ಅದು ಅದ್ರ ರೋಗ ಹೋಗಿ ನಮ್ಗೆ ಹಚ್ಚಿ ಮತ್ತೆ ಅದಕ್ಕೆ ಹೊಳ್ಳಿ ಬರ್ತೈತೆ. ಆಗಲಲ್ಲ ಅದಕ್ಕೆ ಬರೋ ರೋಗ ನಮಗೆ ಬರ್ತಾ, ನಮಗೆ ಬರೋ ರೋಗ ಅದಕ್ಕೆ ಬರ್ತಾ, ನಾವು ಈಟ ಹೊಂಟು ಬಿಡೋದು ಹಂಗ ಒಂದು ನಮೂನೆ. ಇದನ್ನ ಬಿಟ್ಟಿದ್ದು ಕೈ ಬಿಟ್ಟಿದ್ದು ಯಾವನಾರ ಒಬ್ಬ ಚಲೋವ ಬೆಂಗಳೂರಿಗೆ ದುಡಿಯಕ್ಕೆ ಬಂದ್ ಗಡ್ಲೆ ಜೀನ್ಸ್ ಪ್ಯಾಂಟ್ ಜೀನ್ಸ್ ಶರ್ಟ್ ಹಾಕೊಂಡು ಒಂದು ಹೈ ಹಲವಂತ ಒಂದು ಮೊಬೈಲ್ ಇಟ್ಕೊಂಡ್ ಬಂದ್ಬಿಟ್ರ ಅವ್ನು ನೋಡಿ ಯೋಗ ಇವನು ನಾನು ಇಂಥ ರೈತ ಇದೀನಿ, ಈಟ ಐತಿ ನನ್ನ ಮೊಬೈಲ್, ಇವ್ನ ಗುಟ್ಟ ಹೋರ್ ಚಲೋ ಅಂತಂದು ಹೋಗಿ ಬರ್ತದೆ.
ಇದು ಭೂಮಿ ಎಷ್ಟು ಚಂದ ಐತಿ ಮತ್ತು ಅದಕ್ಕಿಂತ ಕೆಟ್ಟ ಬಳೆ ನಮ್ದಾಗತ್ತೆ.
ಪೂರ ಆಗತ್ತೆ ರೀ, ಪೂರ ಆಗತ್ತೆ.
ಆ, ಸ್ನೇಹಿತರೆ, ಇದು ಅವ್ರು ಮಾಡ್ತಾ ಇರೋದು ಸಂಪೂರ್ಣವಾಗಿ ಸಾವಯವ. ಅವರು ಬೇರೆ ಒಂದೊಂದು ಕಸ ತಂದು ಇದರಲ್ಲಿ ಹಾಕ್ತಾರ, ಬೇರೆ ಬೆಳೆದು ತಂದು ಇದ್ರ ಹಾಕಿ ಮಲ್ಚಿಂಗ್ ಮಾಡ್ಕೊಂತಾರ, ಒಂದು ಲಾಭ. ಎರಡನೇದಾಗಿ ಜಲಾಮೃ ಜಲಾಮೃತ ಹಾಕೊಂಡ್ಬರ್ತಾರ. ಆ, ಮೂರನೇದಾಗಿ ಸಗಣಿ ಗೊಬ್ಬರನ ಬಳಸ್ತಾರ, ಯಾವುದೇ ಸ್ಪ್ರೇ ಇಲ್ಲ. ಹೀಗಾಗಿ ವರ್ಷಕ್ಕೆ ಆ, ಅಂದರೆ ಈ ಬೆಳೆ ಕಂಪ್ಲೀಟ್ ಮುಗಿಯೋದ್ರೆ ಅವ್ರಿಗೆ ಎರಡು ಲಕ್ಷವರೆಗೆ ಆದಾಯ ಸಿಗುತ್ತೆ. ಅದೇ ನಾವು ಸರ್ಕಾರಿ ಭೂಮಿಯಲ್ಲಿ ಮಾಡಿದ್ರೆ ಈ ಆದಾಯ ನಾವು ಕಾಣೋದು ಕಷ್ಟ. ಯಾಕಂದ್ರೆ ಅಲ್ಲಿ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಸಣ್ಣ ಸಣ್ಣ ರೋಗಕ್ಕೂ ನಾವು ಖರ್ಚು ಆ, ನಿರ್ವಹಣೆ ಮತ್ತು ತಾವೇ ನಾವು ಹೆಚ್ಚೆಚ್ಚಿಗೆ ಹೊಲ ಮಾಡಿದಾಗ ಹೆಚ್ಚೆಚ್ಚು ಖರ್ಚಾಗುತ್ತೆ. ಈ ಆ, ಈ ನಿ- ಈ ಅವ್ರ ಈ ಪದ್ಧತಿ ಅವ್ರನ್ನ ಇನ್ನೂ ಇಷ್ಟು ಏನೇನು ಹೇ ಮುಂದಿನ ಯುವಕರಿಗೆ ಏನು ಹೇಳ್ತಾರೆ ಕೇಳೋಣ. ಇದು ಈಗ ನೀವು ಹೇಳಿದಂಗೆ ಖರ್ಚು ಕಡಿಮೆ ಆಯಿತು ಅಂತ ಹೇಳಿದ್ರಲ್ಲ, ಈ ಯುವಕರಿಗೆ ಏನು ಹೇಳ್ತೀರಿ? ಬ ಮಾಡಲ್ ಆಗಿ ಹೊಸ ಹೊಸ ಹುಡುಗರಿಗೆ ಏನು ಹೇಳ್ತೀರಿ?
ನಮ್ಮ ಯುವಕರಿಗೆ ಈಗ ಕಲ್ತಂಥವ್ರು ಅದಾರ, ಕಲಿಲಾರ್ದವ್ರು ಅದಾರ. ಈ ಕಲ್ತಂಥವ್ರು ಏನು ಅದಾರಲ್ಲ, ತಮ್ಮ ಹೊಲ ಮನೆ ಇದ್ರ ನೂರಕ್ಕೆ ನೂರು ತಮ್ಮ ವ್ಯವಸಾಯಕ್ಕೆ ಬಂದ್ರೆ ಸ್ವತಂತ್ರವಾಗಿ ಬದುಕನ್ನು ಕಟ್ಕೋಬೋದು ಭೂಮಿ ಇದ್ದವರು. ಮತ್ತು ಭೂಮಿ ಇಲ್ದವರು ಜನ ಕಲ್ತವ್ರು ಅದಾರ, ಅವರು ತಮಗೆ ಯಾವುದು ಸೆಟ್ಟಾಗಿ ತಮ್ಮ ಜೀವನಕ್ಕೆ ಯಾವ್ದು ನಡೀತೆ ಆ ಉದ್ಯೋಗ ಮಾಡ್ಬೋದು, ತಪ್ಪೇನ ಅಲ್ಲ. ಈಗಿದ್ದನ್ನು ಮಾಡಕ್ಕೆ ಹೋಕ್ಕಾರ, ಅಲ್ಲಿ ಇವ್ರದ್ದು ಭಾಳ ತಪ್ಪು ಅನ್ಸುತ್ತೆ. ಆಮೇಲೆ ಇನ್ನೊಂದು, ಯಾವತ್ತು ಒಕ್ಕಲ್ತನಕ್ಕೆ ಅಲ್ಲಗಳೆಬಾರ್ದು. ಈ ಒಕ್ಕಲ್ತನಕ್ಕೆ ಅಲ್ಲಗಳನ್ನಪ್ಪ ಅಂದ್ರೆ ಜೀವ ಬದುಕುದಿಲ್ಲ. ಏನು ಬೆಳೆದ್ರು ಭೂಮಿಯಾಗ ಬೆಳಿಬೇಕಾಗತ್ತೆ. ಈ ಕಂಪ್ಯೂಟ್ರು ಅದು ಇದು ಅಂತ ತಂದ್ರಲ್ಲ, ನಾನು ಒಂದ ಒಂದು ಜೋಳದ ಕಾಳು ಕೊಡ್ತೀನಿ, ಆ ಕಂಪ್ಯೂಟರ್ನಾಗ ಹಾಕಿ ಅದನ್ನ ಹುಟ್ಟಿಸಿ ತೆನಿ ಹಾಸ ನಾವು ಮುಂಡೆ ಮಗನ್ನ ಅಂದ್ರೆ ಇವ ವಿದ್ಯಾವಂತ ಅಂತೀನಿ. ಏನಿದ್ರು ಮಬ್ಬು ರೈತನ ತಾಕ ಬರೋಕ್ ರೈತ ಮಬ್ಬ ಯಾವತ್ತ ರೈತ ಏನಾರ ಮನಸ್ಸು ಮಾಡಿದ್ರ ಇವರೆಲ್ಲ ವ್ಯಾಪಾರಸ್ಥರು ಮನಸ್ಸು ಮಾಡ್ತಾರಲ್ಲ, ಹಂಗ ರೈತ ಮನಸ್ಸು ಮಾಡಿದ್ನಪ್ಪ ಅಂದ್ರೆ ಒಂದು ನೂರ ನಲ್ವತ್ತು ಕೋಟಿ ಐತೆ ಅಂತಾರ, ಉಳಿಯೋದು ನಲ್ವತ್ತು ಕೋಟಿ ನೂರು ಕೋಟಿ ಮಂದಿ ಸಾಯ್ತಾರ, ರೈತರಿಗೆ ಯಾರಲ್ಲ.
ಅಂದ್ರೆ ಕೇವಲ ರೈತರಷ್ಟೇ ಬದುಕ್ತಾರ.
ಹಾ, ಒ- ಒಟ್ಟು ನಾ ಹೇಳ್ತೀನಲ್ಲ, ನೂರು ಕೋಟಿ ಅಲ್ಲಿ ಕೊರೋನಾ ಬಂದು ಸ್ವಲ್ಪ ಸತ್ತಾರೆ ಇವ್ರೊಳಗೆ. ಅವ ರೈತ ಕೆಟ್ಟ ಮನಸ್ಸು ಮಾಡಿದಾರೆ ಹೋಗದ ನೂರು ಕೋಟಿ, ಉಳಿಯೋದ್ ನಲ್ವತ್ತು ಕೋಟಿ. ರೈತ ಯಾವತ್ತು ಯಾರು ಕಲ್ತವ್ರು ಅಲ್ಲಗಳಿಬ್ಯಾಡ್ರಿ, ಕಲಿಲಾರ್ದವ್ರು ಅಲ್ಲಗಳಿಬ್ಯಾಡ್ರಿ.
ರೈ-
ರೈತನ ದೇಶದ ಅನ್ನ ಹಾಕ ಅನ್ನದಾತ ಅಂತ ಅಂತಾರ ಹೆಸರಿನಾಗ ಹಾಳ್ಯಾಗ ಎಲ್ಲಾರ ಮೈಕ್ ಹಿಡಿದು ಮಾತಾಡೋ ಹೊತ್ನಾಗ ಅಂತಾರ ಅವ್ರು. ಅವಾಗ ಇದು ಕೇರ್ಲೆಸ್ ಮಾಡ್ತಾರ್ರಿ. ಎಂತ ಜನ ಈ ಸಮಾಜ ಐತಿ.
ಈಗ ನಮ್ಮ ರೈತರ ಹೇಳೋ ಪ್ರಕಾರ ಏನಂದ್ರೆ, ಇವತ್ತು ರೈತನ ಮಗನಿಗೆ ಕನ್ಯೆ ಕೊಡಲ್ಲ, ರೈತನ ಹೇಳಿಸ್ತಾರ, ರೈತನ ದೂರ ಇಡ್ತಾರ. ಅದೇ ರೈತ ಮನಸ್ಸು ಮಾಡಿದ್ನಪ್ಪ ಅಂದ್ರೆ ಇಡೀ ಆ, ನಮ್ಮ ಇಡೀ ಭಾರತ ದೇಶಕ್ಕೆ ಅನ್ನ ಹಾಕುವ ರೈತ. ನಮ್ಮ ಹಿಂದಿನ ಪ್ರಧಾನಮಂತ್ರಿ ಹೇಳುವಾಗ ಜೈ ಜವಾನ್ ಜೈ ಕಿಸಾನ್, ಈಗಿನ ಪ್ರಧಾನಮಂತ್ರಿ ಹೇಳೋ ಪ್ರಕಾರ, ಮೊನ್ನೆ ನರೇಂದ್ರ ಮೋದಿ ಸರ್ ಹೇಳೋ ಪ್ರಕಾರ ಆ, ಜೈ ಆ, ಜ ಜವಾನ್ ಜೈ ವಿಜ್ಞಾನ್ ಅಂತ ಹೇಳ್ತಾರೆ. ಇವೆಲ್ಲ ನೋಡಿದಾಗ ನಾವು ರೈತರ ಮೇಲು ಅಂತ ಹೇಳ್ತಿರುವ ನಮ್ಮ ನಿಂಗಪ್ಪನವ್ರಿಗೆ ಈ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆಯ್ತು.